Filmibeat Kannada YouTube ಚಾನಲ್ಗೆ ಸ್ವಾಗತ. ಸ್ಯಾಂಡಲ್ವುಡ್ನ ನಟಿ ರಾಗಿಣಿಯವರು ಇತ್ತೀಚೆಗೆ ಅವರಿಗೆ ಕಾಣಿಸ್ಕೊಳ್ಳೋದೇ ತೀರಾ ಕಡಿಮೆ. ಮೊನ್ನೆ ರಾಜಕುಮಾರ ಚಿತ್ರದ ಶತಮಾನೋತ್ಸವ ಸಂಭ್ರಮದಲ್ಲಿ ವೇದಿಕೆಯಲ್ಲಿ ಕಾಣಿಸಿಕೊಂಡಿದ್ದಂಥ ಚಿತ್ರತಂಡಕ್ಕೆ ಶುಭವನ್ನು ಹಾರೈಸ್ತಾರೆ. ರಾಗಿಣಿ ಹೊರಗೆ ಕಾಣಿಸ್ಕೊಳ್ಳಿಲ್ಲ ಅಂದ್ರೆ ಏನಂತೆ, ತಮ್ಮ ಸೋಷಿಯಲ್ ಮೀಡಿಯಾ ಮುಖಾಂತರ ಸದಾ ತನ್ನ ಅಭಿಮಾನಿಗಳಿಗೆ ಒಂದಲ್ಲ ಒಂದು ಫೋಟೋ ಅಥವಾ ವಿಡಿಯೋವನ್ನ ಅರಿಬಿಡ್ತಲೇ ಇರ್ತಾರೆ. ಈಗ twiter ನಲ್ಲಿ ಒಂದು video ಇದೆ ನೋಡಿ. ಈ ವಾರ ಅದ್ಭುತವಾಗಿ ಆರಂಭವಾಗಿದೆ ಅಂತ, love you all, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದುಕೊಳ್ತೇನೆ ಅಂತ ಮೆಸೇಜ್ ಅನ್ನ ಹಾಕಿರುವಂತದ್ದು. ಅವರ video ನೋಡಿದ್ರೆ ಅಯ್ಯೋ ರಾಗಿಣಿಗೆ ಏನಾಯ್ತು ಅಂತ ಅನ್ಸ್ಬಿಡುತ್ತೆ. ಆ video ಯಾವ ರೀತಿ ಇದೆ ನೀವು ಅದನ್ನ ನೋಡ್ಬೋದು. ನಿಮಗೆ video ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನಮ್ಮ ಬೇರೆ ಬೇರೆ ವಿಡಿಯೋಗಳಿಗೆ Filmibeat Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.
ಹಲೋ, ಹಾಯ್, ನಮಸ್ಕಾರ. ನಾನು ನಿಮ್ಮ ಶೀತಲ್ ಶೆಟ್ಟಿ. ನೀವು ನೋಡ್ತಾ ಇದ್ದೀರಾ ಫಿಲ್ಮಿ ಬೀಟ್ ಯೂಟ್ಯೂಬ್ ಚಾನೆಲ್. ನಿರಂತರವಾಗಿ ಸ್ಯಾಂಡಲ್ವುಡ್ ಸಮಾಚಾರಗಳಿಗಾಗಿ ಈ ಚಾನೆಲ್ ನೋಡ್ತಾ ಇರಿ. ಅಷ್ಟು ಮಾತ್ರ ಅಲ್ಲ, ಸಬ್ಸ್ಕ್ರೈಬ್ ಮಾಡಿ.